ಒಂದು ಸ್ಟೇಟ್ಲಿ ಇಲ್ಲ ಒಂದು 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 ಸಿಟಿಲಿ ಏನು ನಡೀತಾ ಇದೆ ಅನ್ನೋದನ್ನ ನಾವು ನೋಡ್ತೀವಿ, ಕೇಳ್ತೀವಿ ಅಷ್ಟೇ ಹೊರತು ಅದನ್ನ ಹೆಂಗ್ ತೆಗೆದು ಪೂರೈಸ್ಬೇಕಂದ್ರೆ ನಮ್ಗೆ ಗೊತ್ತಾಗಲ್ಲ. ನಾವು we are just artist, we know only that this one. Education ಅನ್ನೋದು ನನ್ನ ಕೆಮಿಸ್ಟ್ರಿ. ನಾನು ಕೆಮಿಸ್ಟ್ರಿ ಅಂದರೆ ಯಾ ಯಾರ ಇಬ್ರು ಜಗಳ ಆಡಿದಾಗ ಅವ್ರನ್ನ ಹೆಂಗೆ ಸೇರಿಸ್ಬೇಕು ಅದು ನೋಡ್ತೀನಿ. ಬಟ್ ಇದು ಈ ಸಮಸ್ಯೆ ಪರಿಹಾರ ಮಾಡೋದು, ಏನೋ ಹೆಲ್ಪ್ ಬೇಕು ಅಂದ್ರೆ ದುಡ್ಡು ಕೊಟ್ಬಿಡ್ತೀನಿ, ಸಹಾಯ ಮಾಡ್ತೀನಿ, ಎಷ್ಟಾಗುತ್ತೆ ನನ್ನ ಕೈಲಿ ಅಷ್ಟು ಮಾಡ್ತೀನಿ ಹೊರತು ಬೇರೆ ಗೊತ್ತಾಗಲ್ಲ. ಬಟ್ ನಮ್ಗೆ ಅದು ಅದ್ರ ಬಗ್ಗೆ ಜ್ಞಾನವೂ ಇಲ್ಲ. ನಾ ಫಸ್ಟೇ ಹೇಳ್ಬಿಟ್ಟಿದ್ದೀನಿ ಅದನ್ನ, ಬಟ್ ತಿರ್ಗ ತಿರ್ಗಾ ರಿಪೀಟ್ ಆಗೋದು ಬೇಡ. ಗೀತಾ ಅವ್ರಿಗೆ ಇಂಟ್ರೆಸ್ಟ್ ಇದೆ, ಯಾಕಂದ್ರೆ ಗೀತಾ ಅವ್ರು ಬಂದ್ಬಿಟ್ಟು ಆ ಫ್ಯಾಮಿಲಿಯಿಂದ ಬಂದಿರೋರು. ಸೊ ಅದರಿಂದ ಒಬ್ಬ ಗಂಡನಾಗಿ ನನಗೆ ಮ- ನನಗೂ ಆಸೆ ಇದೆ ಗೀತಾ ಅವರು ಒಂದು ಎಂ ಪಿ ಆಗಲಿ ಇಲ್ಲ ಎಮ್ ಎಲ್ ಎ ಆಗಲಿ ಅಂತ ನಮಗೂ ಒಂದು ಆಸೆ ಇದ್ದೇ ಇದೆ. ಯಾಕಂದರೆ ಹೆಂಡ್ತಿ ಹಂಗಾದಾಗ ಏನಾಗುತ್ತೆ ಅಂದರೆ ಒಂದು ಒಂದು ಮೋಟಿವೇಶನ್ ಟು ಅದರ್ ವುಮೆನ್ಸ್, ಏನೇನು ವುಮೆನ್ಸ್ ಇದ್ರೆ ಅವ್ರಿಗೆಲ್ಲ ಒಂದು ಮೋಟಿವೇಶನ್ ಆಗುತ್ತೆ. ಮೋಟಿವೇಶನ್ ಬಂದ್ಬಿಟ್ಟು ಸುಮ್ಮನೆ ನಾವು ಸೆಲೆಬ್ರಿಟಿ ಅಂತ ಕೊಡೋದಲ್ಲ. ಈ ಆರ್ಡಿನರಿ she just came, ಇವಾಗ ಹೊರಗಡೆ ಬಂದಾಗ ಸೆಲೆಬ್ರಿಟಿ ಇದ್ರಲ್ಲಿ ಬರೋದೇ ಇಲ್ಲ. ಅವರು ಫಂಕ್ಷನ್ ಬರ್ಬೇಕಾದ್ರೆ ನಾನು ಸ್ಟೇಜ್ ಇರಲೇಬೇಕು ಅನ್ನೋ ಒಂದು ಇದು ಬರಲ್ಲ. ನಾ ಹೇಳಿದೆ ಬಾ ಅಂತ ಹೇಳಿದ್ರು ಬೇಡ, ನಾನು ಸುಮ್ ಸುಮ್ಮನೆ ಬರಬಾರ್ದು. ಯಾಕಂದ್ರೆ ಸ್ಟೇಜ್ಲಿ ಏನಾಗುತ್ತೆ ಅಂದರೆ ಅಷ್ಟು ಜನ ಹಾಕಿರ್ತಾರೆ, ಬೇಕು ಬೇಕಾದ್ರೆ ಇನ್ನೊಂದು ಚೇರ್ ಅವ್ರಿಗೆ ಇಷ್ಟ ಇಲ್ಲ. ಅದೆಲ್ಲ ಅದೆಲ್ಲ ಭಾಳ ಕಾಮಾಗಿ ಆರಾಮ ಮಾಡ್ತಾರೆ. ಅವ್- ಅವ್ರು ಮಾಡೋ ಒಂದು ಪೊಲೈಟ್ನೆಸ್ ಇದೆಯಲ್ಲ, ಒಂದು ಸಿನ್ಸಿಯಾರಿಟಿ ಇದೆಯಲ್ಲ, ಅದು ಬೇಕು. ಅದಕ್ಕೆ ನೀವು ಬಂದ್ಬಿಟ್ಟು ಅದಕ್ಕೆ ರಾಜಕೀಯ ಬಗ್ಗೆ ಜ್ಞಾನ ಬೇಕಾ? ಇಲ್ಲ, ಅದು ಬೇಕಾಗಿಲ್ಲ. ಆಮೇಲೆ ಯಾರೋ ಒಬ್ಬ ಸ್ನೇಹಿತರು ಕೇಳಿದ್ರು, ನೀವು ಆ, ಹೇಳಿದ್ರಿ ಬಂದು ಬರ್ತಾರೆ ಬರ್ತಾರೆ, ಎಲ್ಲದಕ್ಕೂ ಪ್ರಚಾರ ಬೇಕು ಅಂದ್ರೆ ಏನದು? It's not done. ಮನ್ಸ್ ಮನ್ಸಿಗೆ ಅರ್ಥ ಆದ್ರೆ ಸಾಕು, ಜನನ್ ಗೊತ್ತಾದ್ರೆ ಇವ್ರು ಬರ್ತಾ ಇದ್ರೆ ಕಣೆ ಅಂತ ಅವ್ರಿಗೆ ಅರ್ಥ ಆಗ್ಬೇಕೇ ಹೊರತು ಪ್ರಚಾರ ತಗೊಂಡು ಏನ್ ಮಾಡ್ಬೇಕಾಗಿದೆ ಹೇಳಿ? ಪ್ರಚಾರ ಲೇಟರ್ ಅದು ಪ್ರಚಾರ ಲೇಟರ್ ಆಗುತ್ತೆ. ಯಾತಿಗೆ ಬಂದಿದ್ರು ಏನಕ್ಕೆ ಬಂದಿದ್ರು ಅದು ಪ್ರಚಾರ ಆಗುತ್ತೆ. ಯಾವ್ದು.